ಇದು ಸೋಮವಾರದ ಮಿನಿ ವ್ಲಾಗ್ ಆಗಿರುತ್ತೆ. ನಾವಿವತ್ತು ಮೈಸೂರಿಗೆ ಬಂದಿದ್ದೀವಿ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ಇವತ್ತು ಅರಿಶಿನ ಶಾಸ್ತ್ರ ಇದೆ ನನ್ನ ಫ್ರೆಂಡ್ ಅಣ್ಣಂದು. ಬೆಳಗ್ಗೆ ಬೆಳಗ್ಗೆ ಅಲ್ಲಿಗೆ ಹೋಗ್ತೀನಿ, ಎಲ್ಲವನ್ನು ವಿಡಿಯೋ ಮಾಡ್ಕೊತೀನಂತ. ಆದರೆ ಅದು ಆಗಲಿಲ್ಲ. ಮೈಸೂರಿನ ಮಂಚೇಗೌಡನ ಕೊಪ್ಪಲಲ್ಲಿಗೆ ನಾವು ಬಂದಿರೋದು. ಎಲ್ಲ ದೊಡ್ಡ ದೊಡ್ಡ ಮನೆಗಳಿವೆ, ಆದರೂ ಹಳೆಯ ಕಾಲದೊಂದು ಮನೆ ಇತ್ತು. ನನಗೆ ನೋಡಿ ತುಂಬ ಖುಷಿ ಆಯಿತು. ಅಲ್ಲಿ ಅಜ್ಜಿ ತಾತ ಇಬ್ಬರು ಕೂತ್ಕೊಂಡಿದ್ರು, ಅವರು ನೋಡಿ ಇನ್ನೂ ಖುಷಿ ಆಯಿತು. ನಾನಿವತ್ತು ಪ್ರೆಗ್ನೆಂಟ್ ಕಳಿಸೋದಕ್ಕೆ ಅಂತ ಹೋಗಿದ್ದಿದ್ದು, ಅಂದರೆ ಆ ಫಂಕ್ಷನ್ಗೆ ಹೋಗಿದ್ದಿದ್ದು. ಅಲ್ಲೂ ಕೂಡ ಒಬ್ಬಟ್ಟೂಟ ಇತ್ತು. ಏನೋ ಇತ್ತೀಚೆಗೆ ಹೋಗಿದ್ದ ಕಡೆ ಎಲ್ಲ ಒಬ್ಬಟ್ಟೂಟನೇ ಇರುತ್ತೆ. ಅದು ಸಿಟಿಲಿದ್ರು ಮನೆ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ, ಅದು ತೊಪ್ಪೆ ತಾರಿಸಿ, ಅದಕ್ಕೆ ನಂಗೆ ನೋಡಿ ಖುಷಿ ಆಯಿತು. ಇವತ್ತು ನಮ್ಮ ಮಾವನ ತಂಗಿ ಮಗಳ ಸೊಸೆದು ಬಸ್ರಿ ಕಳಿಸುವಂಥ ಶಾಸ್ತ್ರ ಇತ್ತು, ಅಂದರೆ ಸೀಮಂತ ಇತ್ತು. ಈಗಂತೂ ನೇರಳೆಹಣ್ಣು ಸೀಸನ್ ಇರೋದ್ರಿಂದ ಎಲ್ಲ ಕಡೆ ನೇರಳೆಹಣ್ಣು ಇದ್ದೇ ಇದೆ. ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಕಾಯ್ತಾ ಇದ್ದೀನಿ ಬಸ್ಸಿಗೋಸ್ಕರ. ಇಲ್ಲಿಂದ ಮುಗಿಸ್ಕೊಂಡು ಅರಿಶಿನ ಶಾಸ್ತ್ರಕ್ಕೆ ನಾನು ಹೋದೆ.